ಸಾವಿರಕ್ಕೆ ಏನ್ ಹಿಂಗ್ ಹೇಳ್ಬಿಟ್ರಿ ಹುಡ್ಗಿ ಅದು ಸಣ್ಣ್ ಚಿಕ್ಕದು ದೊಡ್ಡೋರಾದ್ರೆ ಆಗಿದ್ರೆ ಅದ್ ಒಂತರ ಅಂದ್ರು ಅಷ್ಟೊಂದ್ ದುಡ್ಡು ಎಲ್ಲ ಅಲ್ಲ ಇದಲ್ವಾ ಲೆಕ್ಕಚಾರ ಅಲ್ವಾ ಲೆಕ್ಕಾಚಾರನೇ ಅಂದ್ರೆ ಅವ್ರ್ದು ಭವಿಷ್ಯ ಅವ್ರ್ದು ಯೋಚನೆ ಮಾಡ್ತಾ ಇದ್ದೀನಿ ಓಕೆ ಇನ್ನೊಂದ್ಸಲ ಇನ್ನೊಂದ್ಸತಿ ಒಂದು ಮತಬಿಟ್ಟು ಹೇಳಿ ನಮ್ಮ ಇವರ ಹತ್ರ ಅದೇ ಅಮೌಂಟ್ ವಿಚಾರವಾಗಿ ನನಗೆ ಸ್ವಲ್ಪ ಜಾಸ್ತಿ ಆಯಿತು ಅನ್ಸುತ್ತೆ ಅದಕ್ಕೆ ನೋಡಿ ಒಂದ್ಸಲ ಇವಾಗ ಎಷ್ಟು ಎಷ್ಟಕ್ಕೆ ಇದು ಮಾಡಬಹುದು ಯಾರ್ದು ಕಮಿಷನ್ ಇಲ್ಲ ಸರ್ ನಮ್ದು ಕಮಿಷನ್ ಇಲ್ಲ ನೀವು ಕೊಟ್ಟರೆಸ್ಕೊತಿವಿ ಅವ್ರಿಗಿಂತ ಮಾಡ್ತಾರ ಅವ್ರಿಗಿನೇ ಕೇಳ್ಕೊಳ್ರಿ ಕಮಿಷನ್ ಯಾರ್ದು ಇಲ್ಲ ಇಲ್ಲ ಕಮಿಷನ್ ಅವ್ರು ಏನೋ ಸಂತೋಷದಿಂದ ಕೊಟ್ರದ ಒಂಥರ ನಮ್ಗೆ ಕೇಳೋಕು ಬಾಯಿಲ್ಲ ನನ್ಗೆ ಅಂತ ಯಾಕೆ ಅಂದ್ರೆ ನನಗೂ ಮಾಡಿರ್ಲಿಲ್ಲ ಸರ್ ಏನಂದ್ರೆ ಅವ್ರು ಕಣ್ಣಾರೆ ನೋಡಿ ಅವರು ಮೂರ್ ಜನ ಹೆಣ್ಮಕ್ಳು

ಇಲ್ಲ ಇಲ್ಲ ಎಲ್ಲ okay ಮಾಡಿದೀನಿ ಎಲ್ಲ ಇದ್ ಮಾಡಿದೀನಿ ಏನ್ ಅವ್ರ ಇಷ್ಟ ನಾನು ಅಂದ್ರೆ ನಾನು ಇದ್ರೊಳಗೆ ಏನ್ ಇಲ್ಲ ಸ್ವಲ್ಪ ಪಾತ್ರ ಅವರು ಸ್ವಲ್ಪ ಅವರು ಇಷ್ಟ first ಅವ್ಳು ಅವ್ರಿಗೋಸ್ಕರ ಕಷ್ಟ ಪಟ್ಟು ಮಾಡ್ತಾ ಇರೋದು ಆ ಹುಡ್ಗಿನುವೆ ಹ್ಮ್ ಅದ್ ಬಿಟ್ರೆ ಬೇರೆ ಏನು ಇಲ್ಲ ಅವ್ರಿಗೆ ಯಾವ್ದು ತೊಂದ್ರೆ ಆಗ್ಬಾರ್ದು ಅಲ್ವ ಅಂದ್ರೆ ಎಕ್ಸಾಕ್ಟ್ ಆಗಿ ಕರೆಕ್ಟ್ ಆಗಿ ಹೇಳಿಲ್ಲ ಕರೆಕ್ಟಾಗಿ ಆಗಿ ಅಂದ್ರೆ ಅದೇ ಎನಿವೇ ಹೇಳ್ಬಿಡಿ ಏನ್ ಪ್ರಾಬ್ಲಮ್ ಅಂತ ದುಡ್ಡಿನ ಮಾತ್ರ ಕಮ್ಮಿ ಇಲ್ಲ ಸರ್ ಯಾಕೆಂದ್ರೆ ಅವರು ಕಷ್ಟ ಕೊಯ್ತಾರೆ ಅಂತ ಹ್ಮ್ ತುಂಬಾ ಜಾಸ್ತಿ ಅಂದ್ರೆ ನೀವು ನಾಳೆ ಸಂಪಾದನೆ ಮಾಡ್ಕೊಳ್ಳ ಸರ್ ಅಂತ ಹ ಹ ಅವರು ಸಂಪಾದನೆ ಮಾಡಕ ಆಗಲ್ಲ ಅಂತ ಅವರು ಕಷ್ಟಕ್ಕೆ ಬಿಡ್ತಾರೆ ಅದು ಅದು ಎಷ್ಟು ಎಷ್ಟು ಯಾವದರ ಒಂದು ಇದು ಕೇಳಿ ಕರೆಕ್ಟ್ ಆಗಿ ಹೇಳಿ ನೀವು ಏನೇ ಹೇಳಿದ್ರು ನಾನು ಏನು ಮಾತಾಡಬಹುದು ನಾನು ಎಲ್ಲ ಎಲ್ಲ ಅರೆ 21 ರೀ 20 ಸ್ವಲ್ಪ ಜಾಸ್ತಿ ಆಯ್ತು ಅಂತ ನನಗೆ. ಅರೆ ಜಾಸ್ತಿ ಏನಿಲ್ಲ. ನಾನು ಹೇಳ್ತಿಲ್ವಾ ನೀವು ಕಂಪನಿ ಮಾಡ್ಕಬಹುದು. ಆ ಮಗೂ சம்பರ ಮಾಡಕ ಆಗುತ್ತಾ. ಪ್ರಾಬ್ಲಮ್ ಆಗುತ್ತೆ ಅವರು ಲಾಭ ಆಯ್ತಾ. ಹ್ಮ್. ಲಾಭ ಅಂತ ಓಹೀಗಿಲ್ಲ. ಪ್ರಾಬ್ಲಮ್ ಆಗುತ್ತೆ ಲಾಭ ಏನಪ್ಪಾ ಅಂದ್ರೆ ಇದ್ದಾರೆ. ಓಕೆ. ಬೇರೆ ಏನೂ ಪ್ರಾಬ್ಲಮ್ ಇಲ್ಲ. ಹ್ಮ್. ಆ ಯಾಕಂದ್ರೆ ಇಪ್ಪತ್ತು ಲಕ್ಷ ನೀವ್ ಹೇಳ್ತಾ ಇರೋದು ಇಪ್ಪತ್ತು ಸಾವಿರ ಇಪ್ಪತ್ತು ಲಕ್ಷನೇ ಇಪ್ಪತ್ತು ಲಕ್ಷನ ಅದೇ ಅದೇ ಜಾಸ್ತಿ ಆಯ್ತು ಅಂತ ಹೇಳಿದ್ರು